ಇಲ್ಲ ಕಟ್ ಮಾಡಿ ಹಾಕದ. Hello, welcome back to the channel Krupa Malnad. ನಾನು ಕೃಪಾ. ಊಟ ಚೆನ್ನಾಗಾಯ್ತಾ? ಒಂದು ಜಬರ್ದಸ್ತಾಗಿರೋ ಒಂದು ಪಾನ್ ಹಾಕ್ಕೊಂಡಿದ್ದೀವಿ ಇವತ್ತು. ಅಷ್ಟು ಚೆನ್ನಾಗಿಲ್ಲ ಪಾನ್, ಯಾಕಂದರೆ ಎಲೆ ಯಾವಾಗಾರು ಒಂದಿನ ತರ್ತಾರೆ, ಹಸಿರು ಎಲೆ ತರ್ತಾರೆ. ಇವತ್ತು ಇದು ಒಂಥರ ಕಲರ್ ಐತೆ ಹಸಿರು, ಅಂಬಡಿ ಎಲೆ ಅಲ್ಲ, ಅಷ್ಟು ಮಜಾ ಬರ್ತಾ ಇಲ್ಲ ಪಾನು. ಪಾನ್ ಹಾಕ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಶ್ರೇಯು ಬುಕ್ಕಿಗೆ ಬೈಂಡ್ ಹಾಕ್ತಾ ಇದ್ದೀವಿ. ಎಷ್ಟು ದಿನ ಆಗಿತ್ತು ಗೊತ್ತಾ, ಹಾಕಬೇಕು ಹಾಕಬೇಕು ಅಂತ ಹಾಕೋಕ್ಕೆ ಆಗಿರಲಿಲ್ಲ. ಶ್ರೇಯು ಯಾವುದು ಮೇ ಮೇ ಮೂವತ್ತೊಂದಕ್ಕಲ್ಲ, ಶ್ರೇಯು ಮೂ ಮೇ ಮೂವತ್ತೊಂದಕ್ಕೆ ಹೋಗ್ತಾನೆ. ನನ್ನ ವಿಡಿಯೋ ಇದು ಮೇ ಮೂವತ್ತೊಂದು ಆದಮೇಲೆ ಬರುತ್ತೆ ಏನೋ ಗೊತ್ತಿಲ್ಲ. ನಾನು ಅವ್ನು ಹೋಗಿ ಒಂದು ವಾರ ಎಂಟು ಹತ್ತು ಎಂಟು ಹತ್ತು ದಿನ ಆದ ನಂತರ ಅವ್ನು ಹೋಗಿರೋ ಬ್ಲಾಗ್ಗಳು ಬರುತ್ತೆ. ಯಾರು ಏನೋ ಅಂದ್ಕೋಬೇಡಿ, ಮುಂಚೆನೇ ಹೇಳ್ತಾ ಇದ್ದೀನಿ. ಯಾಕಂದರೆ ನನ್ನ ಬ್ಲಾಗ್ಗಳು ಹಾಗೆ ಬರೋದ್ರಿಂದ ನನಗೆ ದಿನ ದಿನ ಎಡಿಟ್ ಮಾಡಿ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಹಾಗೆ ನನಗೆ ಒಂಥರ ಅನಿಸ್ತಾ ಇದೆ, ಮುಖ ದಪ್ಪ ಥರ ಅನಿಸ್ತಾ ಇದೆ, ಅದಕ್ಕೆಲ್ಲ ಬಾಯಲ್ಲಿ ಹಾಕ್ಕೊಂಡಿದ್ದಕ್ಕೆ. ಹ್ಞೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಬೈಂಡೆಲ್ಲ ಕರೆಕ್ಟಾಗಿ ಎಣಿಸಿ ಕೊಟ್ಟಿದ್ದಾರೆ. ಒಂದು ಬುಕ್ಕು ಕೊಡೋದಿದೆ, ಹಾಗಾಗಿ ಒಂದು ಕಮ್ಮಿ ಕೊಟ್ಟಿದ್ದಾರೆ. ವಿದ್ಯಾನಿಕೇತನ್ ಅಂತ ಹೇಳಿ ಬರೆದಿರೋದು. ಇವಾಗೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ, ನಾವೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮ ಸ್ಕೂಲ್ಗಳಲ್ಲೆಲ್ಲ ಕೊಡೋದಿಲ್ಲ ಇದು, ಅಲ್ಲ ರೀ, ಕೊಡ್ತಿರ್ಲಿಲ್ಲ ಇದು, ಬೈಂಡೆಲ್ಲ ಕೊಡ್ತಿರ್ಲಿಲ್ಲ. ಅಲ್ಲಿ ರಾಮ್ ಹೊಸನಗರದಲ್ಲಿ ರಾಮಕೃಷ್ಣದಲ್ಲಿ ಚಿನ್ನಿ ಹೋಗ್ತಿದ್ಲಲ್ಲ, ಅಲ್ಲಿ ಕೊಡ್ತಾ ಇದ್ರು ಇದೇ ಥರ ಬೈಂಡು. ಹಾಂ, ಅಂದರೆ ಹಿಂಗೆಲ್ಲ ಬರೆದಿರ್ತಿರ್ಲಿಲ್ಲ, ಆದರೆ ಬೈಂಡ್ ಮಾತ್ರ ಅವರು ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಸಿಗ್ತಾ ಇತ್ತು ಇತ್ತು. ನಾವಿಲ್ಲಿ ಮಾಡಿ ಏನು ಮಾಡ್ತಿದ್ವಿ ಗೊತ್ತಾ, ಬಿಟು ಶೀಟ್ ಇದಾವೆ, ಎಲ್ಲಿದ್ದಾವೇನಪ್ಪ, ಹಳೆ ಬೀರಲ್ಲಿದ್ವು ಇಲ್ಲಿ ಬೇರೆ ಅಲ್ಲ. ನಾನು ಈ ಜೆರಾಕ್ಸ್ ಅಂಗಡಿಗಳಲ್ಲಿ ಬಿ ಟು ಶೀಟ್ ಅಂತ ಬರುತ್ತೆ ಗೊತ್ತಾ, ರೆಡ್ ಕಲರ್ದು, ನಮ್ಮನೆಯವ್ರ ಹತ್ರ ಗಂಟು ಬೀಳೋದು, ಅದನ್ನು ತೊಗೊಬರ್ರಿ ತೊಗೊಬರ್ರಿ ಅಂತ ಪದೇ ಪದೇ ಯಾರು ಬೈಂಡ್ ಹಾಕ್ಕೊಡ್ತಾರೆ ಅಂತ ಹೇಳಿ. ನಮಗೆಲ್ಲ ಯಾರು ಬೈಂಡು ಹಾಕ್ಕೊಡ್ತಿರ್ಲಿಲ್ಲ. ನಮಗೆ ನಿಜ ಹೇಳ್ತೀನಿ, ಈ ಥರ ಕಾಕಿ ಬೈಂಡೆಲ್ಲ ಸಿಗ್ತಾನೂ ಇರಲಿಲ್ಲ ಅನಿಸುತ್ತೆ ನಮ್ಮ ಟೈಮಲ್ಲಿ. ನಾವೇನು ಗೊತ್ತಾ, ಯಾರಾದರೂ ಮೇಷ್ಟ್ರು ಟೀಚರು ಬೈದ ತಕ್ಷಣ ನ್ಯೂಸ್ ಪೇಪರ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಹೋಗೋದು. ಆ ನಂತರ ಅವ್ರು ನೋಡಕ್ಕೆ ಬರ್ತಾರೆ ಅಂದ್ ಹಿಂದಿನ ದಿನ ಹಾಕೋದು, ಇಲ್ಲ ಅಂದರೆ ಯಾವ್ದಾದ್ರು ಬುಕ್ಕಿಂದ ಕಿತ್ಬಿಟ್ಟು ಇನ್ನೊಂದಕ್ಕೆ ಹಾಕಿ ಹಿಂಗೆ ಹಿಂಗೆ ಮಾಡೋದು ಮಾಡ್ತಾ ಇದ್ವಿ. ಅವಾಗೆಲ್ಲ ಒಂಥರ ಮಕ್ಕಳು ನಿಜವಾಗ್ಲೂ ಅದೃಷ್ಟ ಮಾಡಿದ್ದಾರೆ. ನಮ್ಮ ಮನೆಯವ್ರು ಏನು ಗೊತ್ತಾ, ಎಷ್ಟು ಚೆನ್ನಾಗಿ ಬೈಂಡ್ ಹಾಕಕ್ಕೆ ಬರುತ್ತೆ, ಕಳ್ ತಪ್ಪಿಸ್ಕೊಳಕ್ಕೆ ನನ್ನ ಹತ್ರ, ಏ ನೀನು ಚೆನ್ನಾಗಿ ಹಾಕ್ತೀಯ ಹಾಕು, ನೀನು ಚೆನ್ನಾಗಿ ಹಾಕ್ತೀಯ ಹಾಕು ಅಂತ ಹೇಳ್ರಿ. ಹೇಳಕ್ಕೆ ಬರಲ್ಲಲ್ಲ, ಬಾಯಲ್ಲಿ ಅಡಿಕೆ ಎಲ್ಲ ಇದೆ, ಇನ್ನೆಂತ ಹೇಳ್ತಾರೆ. ನೀವು ಎಲ್ಲ ಮಕ್ಕಳಿಗೆ ಬೈಂಡ್ ಹಾಕಿ ಆಯಿತಾ ನಮಗೆ ಕಮೆಂಟಲ್ಲಿ ಹೇಳಿ. ನಮಗೆಲ್ಲ ಇಷ್ಟು ಬೇಗ ಶ್ರೇಯುದು ಇಷ್ಟು ಬೇಗ ಸಿಗ್ತಿರ್ಲಿಲ್ಲ ಬುಕ್ಕಲ್ಲ ರೀ. ಸ್ಕೂಲ್ ಶುರುವಾಗಿ ಹದಿನೈದು ದಿನ ಇಪ್ಪತ್ತು ದಿನ ಆದ ನಂತರ ಸಿಗ್ತಾ ಇತ್ತು. ಆದರೆ ನಮ್ಮ ತುಂಬ ಜನ ಕೇಳ್ತಾಯಿದ್ರು ಶ್ರೇಯುನ ಯಾಕೆ ಸ್ಕೂಲ್ ಚೇಂಜ್ ಮಾಡಿದ್ರಿ ಅಂತ ಹೇಳಿ. ಸ್ವಲ್ಪ ಯಾಕೋ ನಮಗೆ ಆ ಸ್ಕೂಲ್ ಅಷ್ಟು ಇಷ್ಟ ಆಗಲಿಲ್ಲ. ಈಗ ನಮ್ಮ ಚಿನ್ನಿ ಎಲ್ಲ ಹೋಗ್ಬೇಕಿದ್ರೆ ತುಂಬ ಒಳ್ಳೊಳ್ಳೆ ಟೀಚರ್ಸ್ ಇದ್ದರು, ತುಂಬ ಚೆನ್ನಾಗಿತ್ತು ಸ್ಕೂಲ್ ಮಾತ್ರ. ನಂಗೆ ರಾಮಕೃಷ್ಣದಲ್ಲಿ ಓದಿಸ್ಬೇಕು ಅನ್ನೋದೊಂದು ಡ್ರೀಮ್ ಇತ್ತು. ಯಾಕಂದರೆ ನಾವು ಇಲ್ಲಿ ಹೊಸನಗರ ಅಂದಿಂದ ರಿಪ್ಪನ್ಪೇಟೆಗೆ ಬಂದಾಗ ಇಲ್ಲಿ ಬೇರೆ ಸ್ಕೂಲ್ ಇತ್ತು. ಈಗ ಚಿನ್ನಿದು ರಾಮಕೃಷ್ಣ ಇದೆಯಲ್ಲ, ಅವರೇ ಶಾರದಾ ಅಂತ ಸ್ಕೂಲ್ ಮಾಡಿದರು. ಅವ್ರು ಅದನ್ನು ಕ್ಲೋಸ್ ಮಾಡಿದ್ಮೇಲೆ ಇವ್ರು ಆ ಸ್ಕೂಲ್ನ ತೊಗೊಂಡ್ರು. ಅವಾಗ ನನ್ನಷ್ಟು ಖುಷಿ ಪಟ್ಟೋಳೆ ಯಾರೂ ಇಲ್ಲ. ಯಾಕಂದರೆ ರಾಮಕೃಷ್ಣದವ್ರು ತುಂಬ ಚೆನ್ನಾಗಿ ನಡೆಯುತ್ತೆ. ಇವ್ರದ್ದು ಇಲ್ಲಿ ಹೊಸನಗರದಲ್ಲಿ ಕೂಡ ಚೆನ್ನಾಗೇ ಇದೆ, ಶಿವಮೊಗ್ಗದಲ್ಲಿ ಕೂಡ ಚೆನ್ನಾಗೇ ಇದೆ. ಇಲ್ಲಿ ಇವಾಗ ಟೀಚರ್ಸ್ದು ಪ್ರಾಬ್ಲಮ್ ಆಗಿದೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ತುಂಬ ಚೆನ್ನಾಗಿತ್ತು ಸ್ಕೂಲ್ ಮಾತ್ರ. ನಾನಂತೂ ತುಂಬಾ ಖುಷಿಪಟ್ಟು ಸೇರಿಸಿದ್ದು ಅಲ್ವ ರೀ ಈ ರಾಮಕೃಷ್ಣಕ್ಕೆ. ನನ್ನ ನನ್ನ ಮಗಳು ಓದೋ ತನಕನೂ ತುಂಬ ಚೆನ್ನಾಗಿತ್ತು. ಕರೋನಾ ಬರೋ ತನಕ ತುಂಬ ಚೆನ್ನಾಗಿತ್ತು. ಕರೋನಾ ಬಂದ ಮೇಲೆ ಅಲ್ಲ ರೀ ಫುಲ್ ಹಾಳಾಗೋಯ್ತು ಅಷ್ಟೇ. ಅದ್ಯಾವುದೋ ಒಂದು ಬುಕ್ಕು ಇದಾಗಿದೆ ಅಂತ ಹೇಳ್ತಾ ಇದ್ದ, ಅದೊಂಥರ ಒಂದೊಂದಕ್ಕೊಂದು ಅಂಟ್ಕೊಳ್ಳೋದು ಅದೆಲ್ಲ ಆಗುತ್ತಲ್ಲ ಆ ಥರ. ಅದೇ ಈಗ ಶ್ರೇಯು ಬುಕ್ಕಿಗೆ ಬೈಂಡ್ ಹಾಕ್ತಾ ಇದ್ವಿ. ನಮ್ಮ ನಾನು ಮಾತಾಡ್ತಾ ಇದ್ದೀನಿ, ನಮ್ಮ ಮನೆಯವ್ರು ಹಾಕ್ತಾ ಇದ್ದಾರೆ. ಮಾತಾಡ್ತಾ ಇರ್ತೀನಿ, ನೀವು ಹಾಕ್ರಿ ಹಂಗಾರೆ. ಇಷ್ಟೂ ಅವನಿಗೆ ಸ್ಟೇಪ್ಲರಲ್ಲಿ ಪಿನ್ ಹೊಡೆಯೋದು ಬೇಡ ಅಂತೆ, ಗಮ್ಟೆ ಪಚ್ಚಿ ಅಂತ ಹೇಳಿದ್ರು. ಹ್ಞೂ ಬೇಡ ಹಾಕದ. ಇನ್ನೊಂದೇನಾಯ್ತು ಅದು ಸ್ಟೇಪ್ಲರು ಒಂದಾಯ್ತಲ್ಲ. ನಮ್ಮ ಮನೆಯವರು ಈ ಥರದ್ದು ಸೆಟ್ ತಂದು ಕೊಟ್ಟಿದ್ರು ಮಕ್ಕಳಿಗೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಗಮ್ ಟೇಪು ಗ ಅದ್ರೊಳಗೆ ಹಾಕಿ ಹಿಂಗೆ ಎಳ್ದು ಹಿಂಗೆ ಕಟ್ ಮಾಡೋದು, ಏನೇನೋ ಒಂಥರ ವಿಚಿತ್ರ ವಿಚಿತ್ರವಾಗೆಲ್ಲ ಇತ್ತು ಪಾಪ. ಇಲ್ಲೇ ನಮ್ಮನೆ ಹತ್ರನೇ ಒಬ್ರು ಬಟ್ಟೆ ಅಂಗಡಿ ಹಾಕಿದ್ದ ಒಂದು ಹುಡುಗ, ಅಲ್ಲಿಂದ ತಂದು ಕೊಟ್ಟಿದ್ರು. ಚಿನ್ನಿ ಚಿನ್ನಿ ಅವಾಗ ಓದ್ತಾ ಇದ್ಲಲ್ಲ ಆ ಟೈಮಲ್ಲಿ. ಅದು ಬರಲ್ಲ ಅನ್ಸುತ್ತಲ್ಲ, ಬರುತ್ತಾ? ಬರಲ್ಲ ಅದು ಡ್ರಾಯಿಂಗ್ ಬುಕ್ಕಿಗೆ ಒಂದು ಬರಲ್ಲ. ಈಗ ಇದರಲ್ಲಿ ಇದು ಒಂದು ಉಳಿದಿದೆ, ಬಾಕಿ ಎಲ್ಲ ಎಲ್ಲಿ ಹೋಗಿದಾವೋ ಗೊತ್ತಿಲ್ಲ. ಈಗ ನಂದು ಎಡಿಟಿಂಗ್ ಟೈಮು, ಎಡಿಟಿಂಗ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಮೀಟಿಂಗಿಗೆ ಹೋಗ್ಬೇಕಲ್ಲ ಸಂಜೆಗೆ, ಹಾಗಾಗಿ ಬಾ ಬಾ ಅಂತಿದ್ದಾರೆ. ಹ್ಞೂ ಎಂಥದ್ದು ನಂಗೆ ಗೊತ್ತಿಲ್ಲ, ನೋಡೋಣ ಅಂತ. ಅದು ಲಾಸ್ಟಿಗೆ ಹಾಕೋಣ ಬಿಡ್ರಿ, ಬೈಂಡ್ ಹಾಕ್ತೀನಿ. ಮಾತಾಡ್ತಾ ಕೂತ್ಕೊಂಡ್ರೆ ಬೈಂಡ್ ಹಾಕಾಗಲ್ಲ. ಇಲ್ಲ ಹಂಗೆ ಕಟ್ ಮಾಡಿ ಹಾಕದ?
ಹ್ಞೂ ಹ್ಞೂ.
ಸೀಸರ್ ತಂದಿದ್ದೀನಿ ನಿಮ್ಮ ಹಿಂದೆ ಐತೆ.
ನಾನೇನು ಮಾಡಿದೆ ಅಂದರೆ ಯೂಟ್ಯೂಬಲ್ಲಿ ಹೋಗಿ ಶಾರ್ಟ್ಸಲ್ಲಿ ನೋಡಿದೆ, ನೋಡೋಣ ಅಂತ. ಪಟ ಪಟ ತೋರಿಸ್ತಾರಲ್ವ, ಯಾವ್ದಾದ್ರು ಬೇರೆ ಥರ ಬೈಂಡ್ ಹಾಕೋದೇನಾದರೂ ಇದೆಯಾ ಅಂತ ಹೇಳಿ. ಎಲ್ಲ ನಮಗೆ ಗೊತ್ತಿರೋ ಥರದ್ದೇ ಬೈಂಡ್ ಹಾಕೋದಿತ್ತು. ಒಂದು ಎರಡು ಮೂರು ಥರ ಹಾಕ್ಬೋದಲ್ವ. ಹಾಗಾಗಿ ಕೆಲವೊಂದು ಈ ಥರ ಎತ್ತಿ ಒಳಗಡೆ ಸಿಕ್ಸ್ಬೋದು, ಕೆಲವೊಂದಕ್ಕೆ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿದ್ದೇನೆಂದರೆ ಅಲ್ಲೇ ಹರಿದೋಗ್ತಾ ಬರುತ್ತೆ. ಆದರೆ ಏನು ಮಾಡೋಕ್ಕೆ ಬರೋದಿಲ್ಲ, ಅದೇ ಥರ ಹಾಕಬೇಕಾಗಿತ್ತು. ಈ ಥರ ಹಾಕಿಬಿಟ್ಟು ನಾವೇನು ಮಾಡ್ತೀವಿ ಅಂದರೆ ಮಂಚದ ಅಡಿಗಡೆ ಇಟ್ಟಿದ್ವಿ ಒಂದಿನ. ನಮ್ಮನೆಯವ್ರಿಗೆ ಹೇಳಿದೆ ಸ್ಟೇಪ್ಲರ್ ಪಿನ್ ಮಾಡೋದು ಬೇಡ, ಆಮೇಲೆ ಮಾಡೋಣ ಅಂತ. ನಮ್ಮನೆಯವ್ರು ಉಲ್ಟಾ ಸೀದಾ ಮಾಡೋದು ಕೀಳೋದು ಮಾಡ್ತಾಯಿದ್ರು. ಮತ್ತು ಅವ್ರು ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನಾದೆ. ಏನಾದರೂ ಹೇಳಿದ್ರೆ ಮತ್ತು ಅಲ್ಲೇ ಜಗಳ ಶುರು ಆಗಿಬಿಡುತ್ತೆ. ಅದಕ್ಕಿಂತ ಅದೇನೋ ಅಂತಾರೆ, ಸುಮ್ಮನಿರೋದು ಒಳ್ಳೆಯದು ಅಂತ. ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರಲ್ವ, ಹಾಗಾಗಿ ಸುಮ್ಮನಾದೆ. ಮತ್ತು ಎದ್ದು ಹೋದರೆ ಕೊನೆಗೆ ಇಷ್ಟು ಕುತ್ಕೊಂಡು ನಾನು ಹಾಕಬೇಕು ಅಂತ ಹೇಳಿ ಅವರು ಸ್ಟೇಪ್ಲರ್ ಪಿನ್ನನ್ನು ತೆಗಿಯೋದು ಹಾಕೋದು <laughs> ಮಾಡ್ತಾಯಿದ್ರು. ನಾನೇನು ಹೇಳೋಕ್ಕೆ ಹೋಗಲಿಲ್ಲ. ಅವ್ರು ಅರ್ಧಂಬರ್ಧ ಹಾಕ್ಕೊಡ್ತಾಯಿದ್ರು, ಆಮೇಲೆ ಫುಲ್ ನಾನು ಹಾಕ್ತಾಯಿದ್ದೆ. ಹೆಂಗೆಂಗೋ ಮಾಡಿ ಅಂತೂ ಇಂತೂ ಶ್ರೇಯು ಬುಕ್ಕಿಗೆ ಬೈಂಡ್ ಹಾಕೋದು ಕೆಲಸ ಇವತ್ತಿಗೆ ಮುಗೀತು. ತಂದು ಎಷ್ಟು ದಿನ ಆಗಿದೆ, ಹತ್ತತ್ರ ಒಂದು ತಿಂಗಳೇ ಆಗ್ತಾ ಬಂತೋ ಏನೋ ಗೊತ್ತಿಲ್ಲ. ಈ ಹೋಗೋ ಟೈಮಿಗೆ ಎಲ್ಲ ಮಾಡ್ತಾಯಿದ್ದೀವಿ. ಅದೇ ಅಂತಾರಲ್ವ, ಏನೋ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅನ್ನೋ ರೀತಿ. ಯಾವಾಗಲೂ ಅಷ್ಟೇ, ಮುಂಚೆ ಹಾಕಿಟ್ಟು ಏನು ಮಾಡಬೇಕಲ್ವಾ, ಯಾಕೋ ಏನೋ ಗೊತ್ತಿಲ್ಲ, ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಏನಾದರೂ ಮಾಡಿ ಹಾಕೇ ಬಿಡೋಣ ಅಂತ ದೊಡ್ಡ ಮನಸ್ಸು ಮಾಡಿ ಕುತ್ಕೊಂಡು ಬೈಂಡ್ ಕೂಡ ಹಾಕಿ ಆಯಿತು. ದೋಸೆ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ ಸಾಬುದಾನ ಉಳಿದಿತ್ತು ಅವತ್ತು ಪಾಯಸಕ್ಕೆ ತಂದಿರೋದು. ಅದರಲ್ಲಿ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ಹಾಕಿದ್ದೀನಿ. ಇಡ್ಲಿಗೆ ಮತ್ತು ದೋಸೆಗೆ ಹಾಕಿದರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಆದರೆ ತುಂಬ ಹಾಕಕ್ಕೆ ಹೋಗಬೇಡಿ, ಒಂಥರ ರಬ್ಬರ್ ಥರ ಆಗಿಬಿಡುತ್ತೆ. ನಾನು ಒಂದು ಕಪ್ಪಷ್ಟು ಹಾಕಿದ್ದೆ, ಮೂರು ಕಪ್ಪು ಅಕ್ಕಿಗೆ ಒಂದು ಕಪ್ಪಷ್ಟು ಹಾಕಿ ನಾನೀಗ ನುಣ್ಣಗೆ ರುಬ್ಕೊತಾ ಇದ್ದೀನಿ. ನಾನೊಂಚೂರು ಅನ್ನ ಕೂಡ ಹಾಕೋದ್ರಿಂದ, ನೀವೇನಾದರೂ ಸಾಬುದಾನ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅನ್ನೋದಿದ್ದರೆ ಅನ್ನ ಸ್ವಲ್ಪ ಕಮ್ಮಿ ಹಾಕಿ, ಕಲ್ಲರ್ ಮಾತ್ರ ಸಖತ್ತಾಗಿ ಬರುತ್ತೆ. ಈಗ ತಟ್ಟೆ ಇಡ್ಲಿ ಎಲ್ಲ ಕೊಡ್ತಾರೆ ಗೊತ್ತಾ, ಅದಕ್ಕೆಲ್ಲ ಇದನ್ನೇ ಹಾಕ್ತಾರಂತೆ ಸಾಬುದಾನನ. ನಾನು ಕೂಡ ಯೂಟ್ಯೂಬಲ್ಲಿ ನೋಡೇನೆ ನೋಡಿದ್ದು ಮಾಡೋಣ ಅಂತ ಹೇಳಿ. ಇದು ನೆಕ್ಸ್ಟ್ ಡೇ. ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ, ಯಾಕಂದರೆ ಮಧ್ಯಾಹ್ನ ಶ್ರೇಯುದು ಬೈಂಡ್ ಹಾಕಿ ಅದು ಇದು ಎಲ್ಲ ಆಗೋಷ್ಟೊತ್ತಿಗೆ ಲೇಟಾಗಿ ಹೋಗಿತ್ತು. ಆಮೇಲೆ ನಂಗೆ ಯಾಕೋ ವ್ಲಾಗ್ ಮಾಡಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ. ಆಮೇಲೆ ನನ್ನ ಎಡಿಟಿಂಗ್ ಕೂಡ ಇತ್ತು, ಹಾಗಾಗಿ ಸಂಜೆ ಕುತ್ಕೊಂಡು ಎಡಿಟಿಂಗ್ ಕೂಡ ಮಾಡಿಕೊಂಡೆ. ನಿನ್ನೆ ದೋಸೆ ರುಬ್ಬಿದ್ದೆ ಅಲ್ಲ, ದೋಸೆ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದು ಉಕ್ಕಿದೆ ಅಂತ. ಉಪ್ಪು ಹಾಕಿಲ್ಲ, ಆದರೆ ಸೆಕೆಗೆ ಗೊತ್ತಲ್ವ ಹುಳಿ ಚೆನ್ನಾಗಿ ಬರುತ್ತೆ. ಅಂದರೆ ಹುಳಿ ಬಂದಿರಲಿಲ್ಲ, ಚೆನ್ನಾಗಿ ಉಬ್ಬಿತ್ತು. ಸ್ವಲ್ಪ ಚೆನ್ನಾಗಿ ಕೈಯಾಡಿ ಇಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ದೋಸೆ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಹೀಗೇ ದೋಸೆ ಮೇಲೆ ತುಂಬ ಥರದ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ನೋಡೋಣ ಇನ್ನು ಏನೇನು ಹಾಕಿ ದೋಸೆ ಮಾಡಬಹುದು ಅನ್ನೋದನ್ನು. ದೋಸೆಗಳನ್ನು ಹೀಗೂ ಮಾಡಬಹುದಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಕೆಲವೊಬ್ರು ಬೈದು ಬಿಡ್ತಾರೆ, ದೋಸೆನ ದೋಸೆ ಆಗಿರೋದಕ್ಕೆ ಬಿಡಿ ಅಂತ. ನಾನು ಅಷ್ಟೇ ತುಂಬ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಿ ನೋಡ್ತೀನಲ್ವ ಈ ಸ್ಟ್ರೀಟ್ ಫುಡ್ಡಲ್ಲಿ ದೋಸೆಗಳನ್ನ. ಆ ದೋಸೆಗಳು ನೋಡಿದ್ರೆ ದೋಸೆಗಳನ್ನೇ ಕೆಡಿಸ್ಬಿಟ್ಟಿದ್ದಾರೆ ಅನಿಸುತ್ತೆ. ಆ ಚಂದ ಚೀಸ್ ದೋಸೆ ಅಂತೆ. ನಿಜ ಹೇಳ್ತೀನಿ, ನಾವು ಆ ಗೋವಾದಲ್ಲಿ ಚೀಸ್ ದೋಸೆ ತಿಂದ್ವಿ, ಅದಕ್ಕೆ ಎಷ್ಟು ನೂರು ರೂಪಾಯೋ ನೂರ ಹತ್ತು ರೂಪಾಯೋ, ನಂಗಂತೂ ಹೊಟ್ಟೆ ಎಲ್ಲ ಉರಿದೋಗಿತ್ತು. ನಾನು ಇವಾಗಲೂ ಹೇಳ್ತೇನೆ ನಮ್ಮ ಮನೆಯವರಿಗೆ, ಏನೂ ಇರಲಿಲ್ಲ ಗೊತ್ತಾ, ದೋಸೆ ಕಲ್ಲರೂ ಇರಲಿಲ್ಲ, ಅದ್ರ ಒಳಗಡೆ ಒಂದು ಚೂರೇ ಚೂರು ದೋಸೆ ಹಾಕಿದ್ದಾರೆ. ದಯವಿಟ್ಟು ಆ ಥರ ಎಲ್ಲ ಮಾಡಿ ದೋಸೆ ಹಾಳು ಮಾಡಿಬಿಡಬೇಡಿ. ಎಂತೆಂಥದ್ದು ನೀವು ನೋಡಿ, ಅದು ಕಲ್ ಕಲರ್ ದೋಸೆ ಅಂತೆ, ಅದಂತೆ ಇದಂತೆ ಅಂತ ಹೇಳಿ ಅಟ್ಲೀಸ್ಟ್ ಹಾಕಂಥದ್ದನ್ನು ದೋಸೆಗೆ ಹಾಕಿ, ಹಾಕದೆ ಇರೋದನ್ನೆಲ್ಲ ಹಾಕಿ ಮಾಡಿ ಕೊಡಬೇಡಿ. ಮ್ಯಾಗಿ ದೋಸೆ ಅಂತೆ, ಅಯ್ಯಪ್ಪ ಅದ್ರ ಕೇಳಿದ್ರೇ ನಂಗೆ ಭಯ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿರೋ ಅಡುಗೆನ ಹಾಳು ಮಾಡಿಬಿಡ್ತಾರಲ್ಲ, ಅದು ಬೇಜಾರಾಗುವಂಥದ್ದು.
Hello, good morning. ನಿನ್ನೆ ವ್ಲಾಗ್ನ ಶುರು ಮಾಡಿದೆ, ಆಮೇಲೆ ಮುಂದುವರಿಸಲೇ ಇಲ್ಲ, ಇವಾಗ ಮುಂದುವರಿಸ್ತಾ ಇದ್ದೀನಿ. ಶ್ರೇಯು ಚಿನ್ನಿ ಸೇರಿ ಟೊಮೆಟೊ ಗಿಡ ನೆಟ್ಟಿದ್ರಲ್ಲ, ಆ ಟೊಮೆಟೊ ಕಾಯಿ ಬಿಟ್ಟಿದ್ದೆ. ನಾನು ಸಿಂಬನ್ ಇಷ್ಟೊತ್ತಾದರೂ ನೋಡೇ ಇಲ್ಲ. ಏನು ನಿನ್ನೆ ರಾತ್ರಿ ಹಾಕಿರೋ ಅನ್ನ ತಿಂತಾ ಇದ್ದಾನೆ, ಅದೇ ಜೋರು ಮಾಡ್ತಾ ಇದ್ದೆ. ನಾನು ಬೆಳಗ್ಗೆ ಎದ್ದಳು ಬಾಗಿಲು ತೆಗೆದ ತಕ್ಷಣ ನಾನು ಒಂದು ಸಲ ಮುದ್ದು ಮಾಡ್ತಾನೆ. ಇವತ್ತು ಮುದ್ದು ಮಾಡಿಲ್ಲಲ್ಲ, ಹಾಗಾಗಿ ಮತ್ತೆ ಬಂದಿದ್ದಾನೆ ಈಗ ಮುದ್ದು ಮಾಡಿಸ್ಕೊಳ್ಳೋಕ್ಕೆ. ನಮ್ಮನೆಯವರು ಹೊರಟರು. ಟೊಮೆಟೊ ಕಾಯಿ ಚಟ್ನಿ ಮಾಡೋಣ ಅಂತ ಕೊಯ್ದಕ್ಕೆ ಬಂದಿದ್ದೀನಿ. ತೋರಿಸ್ತೀನಿ ಬನ್ನಿ ಎಷ್ಟು ಟೊಮೆಟೊ ಕಾಯಿ ಬಿಟ್ಟಿದ್ದಾವೆ ಅಂತ. ಇಷ್ಟು ಕೊಯ್ತೀನಿ ಇವತ್ತು, ಒಂದು ಚಟ್ನಿಗೆ ಆಗುತ್ತೇನೋ. ಸಿಂಬು, ಓ ಶಿಂಬು, ಓ ಶಿಂಬು, ಓಹೋ ಹೋ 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 ಹೋ, ಏನ ಏನ ಹಾಂ ಮತ್ತೆ ಸಾಕಾಗಲ್ಲಲ್ಲ, ಒಂದೇ ಹೊತ್ತಿಗೆ ಆಗುತ್ತೇನೋ, ರಾತ್ರಿಗೂ ಮತ್ತೆ ಆಗಲ್ಲ.
ಇಲ್ಲ.
ಹ್ಞೂ ನಮ್ಮದು ಮಣ್ಣೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲಲ್ಲ, ಹಂಗಾಗಿ ಅಷ್ಟು ಟೊಮೆಟೊಕಾಯಿ ಬಿಡೋದಿಲ್ಲ.
ಹನ್ನೆರಡು
ಏನ್ಸಿ ಕೊಯ್ತಾ ಇದ್ದಾರೆ, ಹನ್ನೆರಡಿದಾವಂತೆ. ಸಂಜೆಗೂ ಸೇರಿಸಿ ಮಾಡೋಣ ಅಂದರೆ ಸಂಜೆಗೆ ಉಳಿಯಲ್ಲ ಅಂತೆ.
ಎಲ್ಲ ರೆಡಿದೆ.
ಸಿಂಬುನಿ, ಓ ಶಿಂಬುಣಿ, ಬಾಯಿಲಿ
ಸೀಮೆ ಗೊಬ್ಬರ ಹಾಕ್ತೀರಿ?
ಸಿಂಬು ಬರ. ಹಾಂ ಹಾಂ,
ಸೀಮೆ ಗೊಬ್ಬರ ನೀರಿಗೆ ಕಲಸಿ.
ಅಲ್ಲೂ ಒಂದಿದೆ ದೊಡ್ಡದು, ಇದು ಬೇರೆ ನೋಡ್ರಿ, ಅದು ಬೇರೆ ಟೊಮೆಟೊ.
ಹಾಂ, ತಳಿ ಬೇರೆ.
ಶ್ರೇಯು ಮತ್ತು ಚಿನ್ನಿ ಇಬ್ಬರು ಸೇರಿ ನನಗೆ ಕವರಿಗೆಲ್ಲ ಮಣ್ಣು ಹಾಕಿ ಕೊಟ್ಟಿದ್ದರು. ನಾನು ತುಂಬ ಗಿಡಗಳನ್ನ ನೆಟ್ಕೊಂಡಿದ್ದೆ. ಬೋರ್ ತೆಗೆದಾದಮೇಲೆ ಸುಮಾರು ದಿನ ಆದಮೇಲೆ ಚಿನ್ನಿ ಹೋ ರಜಕ್ಕಿಂತ ಮುಂಚೆ ಬಂದಿದ್ಲಲ್ವ, ಆವಾಗ ಇಬ್ ಸೆಮ್ ಮುಗಿಸಿ ಬಂದಿದ್ಲಲ್ಲ, ಆವಾಗ ಇಬ್ಬರು ಸೇರಿ ಕವರಿಗೆ ತುಂಬಿ ಕೊಟ್ಟಿದ್ದರು. ಶ್ರೇಯು ಮತ್ತೆ ಹೋಗೋದ್ರೊಳಗೆ ಅತ್ಲಾಗೆ ಮಾಡಿಬಿಡೋಣ ಚಟ್ನಿನ ಅಂತೇಳಿ ಸ್ವಲ್ಪ ಎಳೆ ಎಳೆಯದೆಲ್ಲ ಇತ್ತು, ಕೆಲವೊಂದೆಲ್ಲ ಬಲ್ತಿತ್ತು. ಪಾಪ ಅಷ್ಟು ಕಷ್ಟಪಟ್ಟು ಮಾಡಿದೆಯಲ್ಲ, ಹಾಗಾಗಿ ತಿನ್ಕೊಂಡವರು ಹೋಗಲಿ ಅಂತ ಹೇಳಿ ಇವತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಅವನಿಗೆ ತುಂಬ ಇಷ್ಟ ಟೊಮೆಟೊ ಕಾಯಿ ಅಂದರೆ. ಆದರೆ ಒಂದೊಂದು ಸಲ ಸಂತೇಲಿ ಸಿಗುತ್ತೆ, ಒಂದೊಂದು ಸಲ ಸಿಗೋದಿಲ್ಲ. ಹಾಗಾಗಿ ನಾನು ಟೊಮೆಟೊ ಹಣ್ಣಾಗೋ ತನಕ ಬಿಡೋದೇ ಇಲ್ಲ. ನಮ್ಮ ಮನೇಲೆಲ್ಲಾದರೂ ಬಿಟ್ಟರೆ ನಾವು ಯಾವಾಗಲೂ ಟೊಮೆಟೊ ಕಾಯಿ ಚಟ್ನಿನೇ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಟೊಮೆಟೊ ಹಣ್ಣಾದರೆ ಸಿಗುತ್ತೆ. ಹಾಗಾಗಿ ನಿನ್ನೆ ಉಪ್ಪು ಹಾಕಿರಲಿಲ್ಲಲ್ಲ, ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೆಟೊ ಕಾಯಿನ ಸಣ್ಣದಾಗಿ ಹೆಚ್ಚಿ ಸ್ವಲ್ಪ ಎಣ್ಣೆ, ಹಾಗೆ ಕರಿಬೇವು, ಸ್ವಲ್ಪ ಹಸಿಮೆಣ್ಸು ಬದಲು ನಾನು ಸೂಜಿ ಮೆಣಸು ಹಾಕಿದ್ದೀನಿ. ಇದು ಸ್ವಲ್ಪ ಹುಳಿ ಇರುತ್ತಲ್ವ, ನೀವೇನಾದರೂ ಟೊಮೆಟೊ ತುಂಬ ಹುಳಿ ಇತ್ತು ಅಂದರೆ ಒಂದು ಸಲ ತೊಳ್ಕೊಂಡು ಉಪಯೋಗಿಸಿ. ಇದು ಹುಳಿ ಇರಲಿಲ್ಲ, ಹಾಗಾಗಿ ನಾನು ತೊಳಿಲಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ಹಳ್ಳಿ ಟೊಮೆಟೊ ಆದರೆ ಹುಳಿ ಇರುತ್ತೆ, ಇದು ಹುಳಿ ಇರೋದಿಲ್ಲ. ನಾನು ಟೀ ಕುಡಿಯೋಷ್ಟೊತ್ತಿಗೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು. ಟೀ ಕುಡಿತಾನೆ ಚಿನ್ನಿ ಹತ್ರ ಕೂಡ ಮಾಡಿ ಮಾತಾಡಿದೆ. ಅವಳಿಗೆ ಎಕ್ಸಾಮ್ ಕೂಡ ಇತ್ತು, ಇಂಟರ್ನಲ್ ಇತ್ತು, ಅದೇ ಇವತ್ತು ಬೇಗ ಹೋಗಬೇಕು ಅಂತ ಹೇಳ್ತಾ ಇದ್ಲು. ಹಾಗೆಯೇ ಟೊಮೆಟೊ ಕಾಯಿ ಕೂಡ ಬೆಂದಿದೆ, ಅದನ್ನು ಇಳಿಸಿದ್ದೀನಿ, ಯಾಕಂದರೆ ಕೆಳಗಡೆ ಸೀದೋದಂಗೆ ಆಗಿಬಿಡುತ್ತೆ ಅಂತೇಳಿ. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಆನಂತರ ಚೂರೇ ಚೂರು ಕಾಯಿ ತುರಿ ಹಾಕಿದ್ದೀನಿ. ಕಾಯಿ ತುರಿ ಸ್ವಲ್ಪ ಕಮ್ಮಿ ಹಾಕಬೇಕು, ಅದು ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಹಾಕಬೇಕು. ನಾನು ಅವತ್ತು ಈ ಚಾಕು ತಗೊಂಡಿದ್ದೆಲ್ಲ, ಯಾರೋ ಒಬ್ರು ನನಗೆ ಕಮೆಂಟಲ್ಲಿ ಹಾಕಿದ್ರು, ಅವರು ಕೂಡ ತೊಗೊಂಡಿದ್ದಾರಂತೆ. ಹಸಿರು ಕಲರ್ದು ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ಈ ಕಲರ್ ಸಿಗಲಿಲ್ಲ ಅನಿಸುತ್ತೆ ಅವರಿಗೆ, ಹಾಗಾಗಿ ಅದು ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ನನಗೆ ಇದು ವೀಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣುತ್ತಲ್ವ, ಹಾಗಾಗಿ ನಾನು ಈ ಕಲರ್ನ ತೊಗೊಂಡೆ. ತುಂಬ ಜನ ಯೂಟ್ಯೂಬರ್ ಯೂಸ್ ಮಾಡೋದನ್ನು ನಾನು ನೋಡಿದ್ದೆ. ಹಾಗಾಗಿ ನನಗೆ ಯಾಕೋ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಚೆನ್ನಾಗಿದೆ, ಪರವಾಗಿಲ್ಲ. ಕಾಸಿಗೆ ತಕ್ಕ ಕಜ್ಜಾಯ ಅಂತ ಹೇಳ್ತಾರಲ್ವ, ಹಾಗೇ ಇದೆ. ಟೊಮೆಟೊ ಹೆಚ್ಚೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅದು, ಬೇರೆ ಎಲ್ಲ ತರಕಾರಿ ಚೆನ್ನಾಗಿ ಹೆಚ್ಚುತ್ತೆ. ಆಮೇಲೆ ಸ್ವಲ್ಪ ದಿನ ಹೋಗಬೇಕು, ಅದು ಕೈ ಕುತ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇವತ್ತು ಸಾರು ಒಂದು ಬಂದು ಬೀಟ್ರೂಟ್ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಒಂದೆರಡು ಬೀಟ್ರೂಟ್ ಇತ್ತು ಹಳೆಯದು, ಅದು ಯಾವಾಗ ತಂದಿದ್ದೋ ಏನೋ ಗೊತ್ತಿಲ್ಲ, ಹಾಗಾಗಿ ಅದಷ್ಟನ್ನು ಖರ್ಚು ಮಾಡಿಬಿಡೋಣ ಅಂತ ಹೇಳಿ ಈಗ ಬೀಟ್ರೂಟನ್ನು ಹೆಚ್ಚುತ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಎಲ್ಲ ಮಾಡಿದ್ರೆ ಶ್ರೇಯು ತಿನ್ನಲ್ಲ, ಹಾಗಾಗಿ ನಮ್ಮನೇಲಿ ಬೀಟ್ರೂಟ್ ಮಾತ್ರ ಸಾಂಬಾರು ಮಾಡಿನೇ ಖಾಲಿ ಮಾಡಬೇಕು. ಮತ್ತು ಒಂದು ಮಾಡಿ ಎರಡೆರಡು ಥರ ಯಾರು ಮಾಡ್ತಾರೆ ಅಂತ ಹೇಳಿ ನಾನು ಅದಕ್ಕೊಂದು ಎರಡೆರಡು ಥರ ಮಾಡಲ್ಲ, ಬಾಕಿ ಎಲ್ಲ ತಿಂಡಿನೂ ಎರಡೆರಡು ಥರ ಮಾಡ್ತೀನಿ. ಇವತ್ತು ಬೆಳಗ್ಗೆ ಏನು ಹೆಚ್ಚಿಗೆ ಕೆಲಸ ಇರಲಿಲ್ಲಲ್ಲ, ಹಾಗೆ ಎದ್ದಿದ್ದು ಕೂಡ ಬೇಗನೆ ಆಗಿತ್ತು. ಟೈಮ್ ನೋಡ್ಬೋದು ಎಂಟು ಮುಕ್ಕಾಲಾಗಿದೆ. ನನ್ನೆಲ್ಲ ಒರೆಸಿ ಎಲ್ಲ ಕೆಲಸ ಆಯಿತು. ಇನ್ನು ಮೇಲ್ಗಡೆ ಒಂದು ಕ್ಲೀನ್ ಮಾಡಿದರೆ ನನ್ನ ಇವತ್ತಿನ ಫುಲ್ ಕೆಲಸ ಮುಗೀತು. ನೆಲ ಒರೆಸಿದ್ದೀನಿ ಇವಾಗ. ಶ್ರೇಯು ಕೂಡ ಸ್ಕೂಟಿಲಿ ಒಂದೆರಡು ರೌಂಡ್ ಹೊಡಿತೀನಿ ಅಂತ ಹೇಳಿ ಅಭ್ಯಾಸ ಮಾಡ್ಕೊತಾ ಇದ್ದಾನೆ ಸ್ಕೂಟಿ ಹೊಡೆಯೋದನ್ನು. ಗಂಡು ಮಕ್ಕಳಿಗೆ ಯಾರು ಕೈ ಹಿಡಿದು ಕಲಿಸೋದೇ ಬೇಡ ನೋಡಿ, ಅವರವರೇ ಕಲಿತಾರೆ. ಶ್ರೇಯು ಚೆನ್ನಾಗಿ ಸ್ಕೂಟಿ ಹೊಡಿತಾನೆ, ನನ್ನ ಕೂಡ ಕೂರಿಸ್ಕೊಂಡು ಇಲ್ಲೇ ಮನೆ ಹತ್ರ ರೌಂಡ್ ಹೊಡೆಸ್ತಾನೆ. ನಾನು ಚಿನ್ನಿ ಕರಿತಾ ಇದ್ಲು ಆವಾಗ, ಸ್ಕೂಟಿಲಿ ರೌಂಡ್ ಹೊಡಿತೀನಿ ಬಾ ಬಾ ಅಂತ. ನಾನು ಯಾವತ್ತೂ ಅವಳು ಸ್ಕೂಟಿ ಹತ್ತಿರಲಿಲ್ಲ. ಶ್ರೇಯು ಮಾತ್ರ ಚೆನ್ನಾಗಿ ಹೊಡಿತಾನೆ. ಗಂಡು ಮಕ್ಕಳು ಸ್ವಲ್ಪ ಹಾಗೆ ಅಲ್ವಾ, ತುಂಬ ಬೇಗ ಡ್ರೈವಿಂಗ್ ಎಲ್ಲ ಕಲಿತು ಬಿಡ್ತಾರೆ. ಒಂದು ಸ್ಕೂಟಿ ಹೊಡಿಬೇಕಿದ್ರೆ ನಾನು ನಿಂತ್ಕೊಂಡು ನೋಡ್ತಾ ಇರ್ತೀನಿ ಹೆಂಗೆ ಹೊಡಿತಾನೆ ಏನು ಎತ್ತ ಅಂತ. ಅಷ್ಟೊತ್ತಿಗೆ ಅವ್ರ ಡ್ಯಾಡಿ ಬಂದರು, ಸಾಕು ಬಾರೋ ಮಗ ಅಂತ ಕರೆದ್ರು, ಬಂದ. ಗಂಡು ಮಕ್ಳು ಮಾತ್ರ ಬೇಗ ಕಲ್ತು ಬಿಡ್ತಾರೆ, ಹೆಣ್ಮಕ್ಳಂಗಲ್ಲ. ಅವ್ರಿಗೊಂದು ಸ್ವಲ್ಪ ಡ್ರೈವಿಂಗ್ ಹುಚ್ಚು ಜಾಸ್ತಿ ಇರುತ್ತೆ. ಬಂದ್ರಲ್ವ, ಹಾಗಾಗಿ ದೋಸೆ ಹಂಚನ್ನು ಇಟ್ಟೆ. ದೋಸೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ.
ಒಂದೇ ಥರ ಕ್ಕಿಂತನೂ ನೋಡಿ ಕಲ್ಲರ್ ಹೆಂಗೆ ಬಂದಿದೆ ಅಂತ. ನಾವು ಮತ್ತೆ ಪಾಲಿಷ್ ಇಲ್ಲದೆ ಇರೋ ಅಕ್ಕಿ ಅಲ್ವಾ, ಆದ್ರೂ ಎಷ್ಟು ಕಲರ್ ಬಂದಿದೆ ನೋಡಿ. ನಾನು ಹೆಸ್ರು ಕಾಳು ಹಾಕಿ ಮಾಡ್ತೀನಿ, ಹಾಗೆ ಮೊಸರು ದಾಲ್ ಹಾಕಿ ಮಾಡ್ತೀನಿ, ಆಮೇಲೆ ರಾಗಿ ಹಾಕಿ ಮಾಡ್ತೀನಿ, ಆಮೇಲೆ ಈಗ ಸಾಬುದಾನ ಕೂಡ ಹಾಕಿ ಮಾಡ್ತಾಯಿದ್ದೀನಿ. ನಾನು ಅದೇ ಎಲ್ಲಾದರೂ ಜಿಗುಟಾಗ್ಬಿಟ್ರೆ ನಮ್ಮನೆಯವ್ರು ಏನಂತಾರೋ ಏನೋ ಅಂತ ಹೇಳಿ ನಾನು ಸ್ವಲ್ಪ ಕಮ್ಮಿ ಹಾಕಿದೆ. ಆದರೆ ಗರಿ ಗರಿ ಬರೋದಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗೆ ಇರುತ್ತೆ. ಶ್ರೇಯುಗೆ ಗರಿ ಗರಿ ಇರಬೇಕಾಗುತ್ತೆ. ಸಣ್ಣ ಉರಿಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಇದು ಟೊಮೆಟೊ ಕಾಯಿ ಚಟ್ನಿಗೆ ಪರವಾಗಿಲ್ಲ, ಚೆನ್ನಾಗಿ ಅನಿಸುತ್ತೆ. ಅದೇ ಆಲೂಗಡ್ಡೆ ಪಲ್ಯ ದೋಸೆಗಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಅಂದರೆ ಹುಳಿ ಬರೋದಿಲ್ಲ ತುಂಬ. ಎಲ್ಲಾದರೂ ದೋಸೆ ಹಿಟ್ಟು ಬ ಬೇಸಿಗೆಲಿ ಹುಳಿ ಬರುತ್ತೆ ಅನ್ನೋದಿದ್ದರೆ ಈ ಥರ ಸಾಬುದಾನ ಹಾಕಿ ಒಂಥರ ಸ್ವೀಟ್ ಸ್ವೀಟ್ ಥರ ಬರುತ್ತೆ. ನಮ್ಮ ಮನೆಯವರಿಗೆ ಈ ಥರ ದಪ್ಪ ದೋಸೆ ಇಷ್ಟ, ಶ್ರೇಯುಗೆ ಆ ಥರ ಪೇಪರ್ ದೋಸೆ ಇಷ್ಟ. ನಮ್ಮ ಮನೇಲಿ ಒಬ್ಬೊಬ್ಬರಿಗೆ ಒಂದೊಂದು ಥರ. ಹಾಗಾಗಿ ನಮ್ಮ ಮನೆಯವ್ರಿಗೆ ಈ ಥರ ಸೆಟ್ ದೋಸೆ ಹೊಯ್ದು ಕೊಡ್ತೀನಿ. ಆ ಥರ ತೆಳು ಹೊಯ್ದರೆ ಅವರಿಗೆ ದೋಸೆ ತಿಂದಂಗೆ ಅನ್ಸೋದಿಲ್ಲಂತೆ, ಹೊಟ್ಟೆ ತುಂಬಲ್ಲಂತೆ. ಅವ್ರು ಹೋಟೆಲಲ್ಲಾದರೂ ಅಷ್ಟೇ ಯಾವಾಗಲೂ ಸೆಟ್ ದೋಸೆನೇ ಆರ್ಡ್ರ್ ಮಾಡ್ತಾರೆ. ನಂಗೆ ಆ ಮೆತ್ತಗಿರೋ ದೋಸೆ ತಿನ್ನೋಕೆ ಅಲ್ಲಿಗೆ ಹೋಗಬೇಕಾ ಅಂತ ಹೇಳ್ತೀನಿ. ನಮಗೆ ಮಸಾಲೆ ದೋಸೆ ಇಷ್ಟ ಆಗುತ್ತೆ ಅಲ್ಲಿ, ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗುತ್ತೆ. ನಾನು ಯಾಕೆ ಬೇಗ ನೆಲ ಒರೆಸ್ಕೊಳಲ್ಲ ಗೊತ್ತಾ? ನೋಡಿ, ಅಡುಗೆ ಮನೆ ಕೆಲಸ ಈ ಥರ ಆಗಿದೆ. ದೋಸೆ ಹೊಯ್ದ ಮೇಲೆ ಮತ್ತೆ ಈಗ ನಾನು ಒಂದು ಸಲ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬೇಕು. ಅದಕ್ಕೆ ನಾನು ಸ್ವಲ್ಪ ಲೇಟಾಗಿಯೇ ಎಲ್ಲರದು ತಿಂಡಿ ಆದ ನಂತರ ಒರೆಸ್ಕೊಳ್ಳೋದು. ಈಗ ಇದಿಷ್ಟು ಒರೆಸ್ಕೊಂಡು ಸ್ನಾನಕ್ಕೆ ಹೋಗೋಣ ಅಂತ ಇದ್ದೀನಿ. ಬೇಗ ಕೆಲಸ ಆಗಿದ್ದಕ್ಕೆ ಒಂದೇನಪ್ಪ ಅಂದರೆ ನನ್ನ ಎಡಿಟಿಂಗ್ ಕೆಲಸ ಕೂಡ ಇವತ್ತಿಂದು ಮುಗೀತು. ದಿನ ನಾನೀಗ ಮಧ್ಯಾಹ್ನ ವೀಡಿಯೋ ಅಪ್ ಎಡಿಟ್ ಮಾಡಿ ಸಂಜೆ ಅಪ್ಲೋಡಿಗೆ ಹಾಕ್ತಾಯಿದ್ದೀನಿ. ಇವತ್ತು ಬೇಗ ಅಪ್ಲೋಡಿಗೆ ಹಾಕಿದ್ದೀನಿ, ಹನ್ನೆರಡುವರೆಗೇ ಅಪ್ಲೋಡಿಗೆ ಹಾಕಿ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಸಾಂಬಾರು ಕೂಡ ಆಯಿತು. ಈಗ ಸ್ವಲ್ಪ ಅನ್ನಕ್ಕಿಡೋಣ ಅಂತ, ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಯಾರು ಮಾಡ್ತಾರೆ ಅಂತ ಹೇಳಿ ಸ್ವಲ್ಪ ಅನ್ನನೇ ಇಟ್ಟೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.